ಮಾಡಬೇಕು, ಅದರಲ್ಲಿ ಅಧ್ಯಯನ ಮಾಡಬೇಕು, ಸಾಧಿಸಬೇಕು ಅಂದ್ಕೊಂಡಿದ್ದೆ. ಹಾಗೆ ಸಿಕ್ಕ ಒಂದು ಅವಕಾಶ ಮೊದಲನೇ ಚಿತ್ರ ಉಪೇಂದ್ರ ಅವರ I love you. ಅದರಲ್ಲಿ ಸಂಗೀತಕ್ಕೆ ನಂಗೆ ಒಳ್ಳೆ ಪ್ರಶಂಸೆ ಬಂತು ಹಾಗೂ ಹತ್ತು ಹಲವಾರು ಚಿತ್ರಗಳು ಬಂತು. ಹಾಗೂ ಈಗ ಮತ್ತೆ ನಮ್ಮ ಕನ್ನಡ, ನಮ್ಮ ಕರ್ನಾಟಕವನ್ನು, ನಮ್ಮ ಬೆಂಗಳೂರನ್ನು ಬೆಳೆದ ನಾಡಪ್ರಭು ಕೆಂಪೇಗೌಡರ ಬಗ್ಗೆ ಆ, ಒಂದು ಸಿನಿಮಾ ಮಾಡಬೇಕು ಅನಿಸ್ತು. ಹಾಗೂ ನಾನು ಹಾಗೂ ನನ್ನ ಸ್ನೇಹಿತರು ಚೇತನ್ ರಾಜ್ ಅವರು, ಇವರು ನಿರ್ಮಾಪಕರು ಜೊತೆಗೆ ಸೊ ಸೇರಿ ಒಂದು ಕನ್ನಡದ ಬಹುದೊಡ್ಡ, ಕನ್ನಡ ಇತ- ಇತಿಹಾಸದಲ್ಲಿ ಒಂದು ಬಹುದೊಡ್ಡ ಚಿತ್ರ ಧರ್ಮಬೀರು ನಾಡಪ್ರಭು ಕೆಂಪೇಗೌಡ ಮಾಡ್ತಾ ಇದ್ದೀವಿ. ದಿನೇಶ್ ಬಾಬು ಅವರ ಅಮೃತ ವರ್ಷಿಣಿ ಹಾಗೂ ಸುಪ್ರಭಾತ ಮಾಡಿದಂಥ ದಿನೇಶ್ ಬಾಬು ಅವರ ಐವತ್ತನೇ ಚಿತ್ರ ಆ, ಸುಮಾರು ಅರವತ್ತು ಕೋಟಿ ವೆಚ್ಚದಲ್ಲಿ ಮಾಡ್ತಾ ಇದ್ದೀವಿ. ಇದನ್ನ ನಮ್ಮ ಶ್ರೀ ಉಪೇಂದ್ರ ಸರ್ ಅವರು ಕೆಂಪೇಗೌಡರಾಗಿ ಬರ್ತಾ ಇದ್ದಾರೆ ಹಾಗೂ ಅರ್ಜುನ್ ಸರ್ಜಾ ಅವರು ಕೃಷ್ಣದೇವರಾಯರಾಗಿ ಹಾಗೂ ಒಂದು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ನಮ್ಮ ಚಿತ್ರದಲ್ಲಿ. ಸಂಗೀತ ನಾನೇ ಕೊಡ್ತಾ ಇದ್ದೀನಿ. ಆ್ಯಂಡ್ ಸೊ ನಿಮ್ಮೆಲ್ಲರ ಸಹಕಾರ ಇರಲಿ. ನಮ್ಮ ಈ ಒಂದು ಆ, ಪ್ರಯತ್ನ ಮಾಡ್ತಾ ಇದೀವಲ್ಲ, ಅದಕ್ಕೆಲ್ಲ ತಮ್ಮೆಲ್ಲ ಸಹಕಾರ ಇದ್ರೆ ದಯ ಕನ್ನಡ ಇನ್ನೂ ಚೆನ್ನಾಗಿ ದೊಡ್ಡ ಮಟ್ಟದಲ್ಲೇ ಹೋಗಲಿ. ಆ್ಯಂಡ್ ಇದನ್ನ ನಾವು ಇಂಗ್ಲೀಷ್ ಭಾಷೆ ಹಾಗೂ ಕನ್ನಡ ಭಾಷೆ ಎರಡೇ ಭಾಷೆಯಲ್ಲಿ ಮಾಡ್ತಾ ಇರೋದು. ಎಂಟೈರ್ ಇಂಡಿಯಾ ಕನ್ನಡದಲ್ಲಿ ರಿಲೀಸ್ ಆಗುತ್ತೆ ವಿತ್ ಸಬ್ ಟೈಟಲ್ಸ್. ಹಾಗೂ ವರ್ಲ್ಡ್ ವೈಡ್ ಇಂಗ್ಲೆಂಡಿಂದ ಒಂದು ಪ್ರೊಡಕ್ಷನ್ ಆಫ್ ಪಾರ್ಟ್ನರ್ಶಿಪ್ಪಲ್ಲಿ ನಾವು ಫೌಂಡರ್ ಆಫ್ ಬೆಂಗಳೂರು ಅಂತ ಇಂಗ್ಲೀಷ್ ವರ್ಷನ್ ಮಾಡ್ತಾ ಇದ್ದೀವಿ. ಸೊ ಇದೊಂದು ನಮ್ಮ ಚಿಕ್ಕ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ. ಹಾಗೂ ನನ್ನ ಸಂಗೀತಕ್ಕೂ ತಾವೆಲ್ಲರೂ ಮೊದಲನೇ ಚಿತ್ರದಲ್ಲೇ ಹರಿಸಿದ್ದೀರಾ. ನಿಮಗಾಗಿ ಎರಡು ಲೈನ್ ಹೇಳ್ಬಿಟ್ಟು ಆ, ಹೋಗ್ತೀನಿ.